ಕರ್ನಾಟಕದ ನನ್ನೆಲ್ಲ ವೀಕ್ಷಕರಿಗೂ ನಮಸ್ಕಾರ. LBP News ಚಾನಲ್ಗೆ ಸ್ವಾಗತ. ವೀಕ್ಷಕರೇ, 108 ನಿಂತ ಜಾಗದಲ್ಲೇ ನಿಂತು ಏನು ಪೇಮೆಂಟನ್ನು ಕಲೆಕ್ಟ್ ಮಾಡ್ತಾರೆ ಅನ್ನೋ ಒಂದು ಸುದ್ದಿ ಇತ್ತು. ಆದರೆ ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕಿನ ನಗರದಲ್ಲಿ ಅನೇಕ ವಾಹನಗಳು ನಿಂತವೆ. ಅವನ್ನ ನೀವೀಗ ನೋಡ್ತಾ ಇದ್ದೀರಾ. ಗ್ಯಾರೇಜಿನ ಮತ್ತು ಮಾಲೀಕರನ್ನು ಸ್ವಲ್ಪ ಮಾತಾಡ್ಸೋಣ ಬನ್ನಿ ವೀಕ್ಷಕರೇ, ಏನು ಹೇಳ್ತಾರೆ ಕೇಳೋಣ. ಗ್ಯಾರೇಜಿನ ಮಾಲೀಕರ ಜೊತೆ ಅಧಿಕಾರಿಗಳು ಏನು ಹೇಳ್ತಾರ ಅದನ್ನೂ ಕೂಡ ನಾವು ಕೇಳೋಣ. ಈಗ ಸದ್ಯ ಗ್ಯಾರೇಜಿನ ಮಾಲೀಕರನ್ನ ಮಾತಾಡ್ಸೋಣ ಬನ್ನಿ. ತದನಂತರ ಮಾಲೀಕರ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕೂಡ. ಇಷ್ಟು ವಾಹನಗಳು ನಿಂತರೆ 108 ಎಷ್ಟು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿದ್ದಾವೆ, ಎಷ್ಟು ಕೊರತೆಗಳಿದ್ದಾವೆ, ಸೇವೆ ಸಾರ್ವಜನಿಕರಿಗೆ ಸೇರ್ತಾ ಇದ್ದಾನ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಇದ್ದೇನೆ ವೀಕ್ಷಕರೇ. ಬನ್ನಿ ಮಾತನಾಡೋಣ. ಯಾವ ಊರು ಅಂತ ಹೇಳಿದ್ರಿ?
ತೀರ್ಥಹಳ್ಳಿ, ಮಾಳೂರು.
ಮಾಳೂರು, ತೀರ್ಥಹಳ್ಳಿ. ಅಲ್ಲಿಂದ ಬಂದಿರೋದು ಇದು 108. ಇಲ್ಲೇ ಮಾಡಿಸ್ಬೇಕಾ ನೀವು ಪ್ರತಿ ಸಲ ಬಂದು?
ಇಲ್ಲ, ಅದು ಲ್ಯಾಪ್ಟಾಪ್ ಹಾಕಿಸ್ಕೊತಿತ್ತಂತೆ, ಆ ವೈರಸ್ ಇರ್ತದೆ.
ಗಾಡಿಗೆ ವೈರಸ್ ಇತ್ತಾ?
BS6 ಅಂತ
ಹಾಂ ಹಾಂ ಹಾಂ
ಲ್ಯಾಪ್ಟಾಪ್ ಅಲ್ಲಿ ಚೆಕ್ ಮಾಡ್ಬೇಕು.
ಲ್ಯಾಪ್ಟಾಪಲ್ಲೇ ಚೆಕ್ ಮಾಡ್ಬೇಕು. ಹಾಂ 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 ಚೆಕ್ ಮಾಡಿದ್ರಾ? ಚೆಕ್ ಮಾಡಿದ್ರಾ? ಹಾಂ ಸರ್, ನಿಮ್ದು ಯಾವ ಊರು?
ಲ್ಯಾಪ್ಟಾಪ್.
ಆನವಟ್ಟಿ. ಹಾಂ ಹಾಂ ನೀವು 108 ತಂದಿರಿ?
ಹೌದು, ನಮ್ಮದು 108.
ಹಾಂ ಹಾಂ ವೀಕ್ಷಕರೇ, ಇದು 108 ವಾಹನವನ್ನು ಏನೋ ಸಮಸ್ಯೆ ಇದ್ರು, ವೈರಸ್ ಇದ್ರು, ವೈರಸ್ ಇದ್ರಲ್ಲ, ಹಾಂ, ವೈರಸ್ ಅಂದ್ರೆ ಯಾವ ಥರ ಇರುತ್ತೆ, ಏನು ಪ್ರಾಬ್ಲಮ್ ಆಗುತ್ತೆ ಹೇಳ್ತೀರಾ ಒಂದು ಸ್ವಲ್ಪ ಸಾಹೇಬ್ರೆ?
ಸೆನ್ಸರ್ ಫಾಲ್ಟ್ ಇಂದ ವೈರಸ್ ಅಟ್ಯಾಕ್ ಆಗುತ್ತೆ.
ಹಾಂ ಹಾಂ ಹಾಂ
ಸೆನ್ಸರ್ ಪ್ರಾಬ್ಲಮ್, ಇವೆಲ್ಲ ಸೆನ್ಸರ್ ಗಾಡಿ.
ಹಾಂ ಹಾಂ ಹಾಂ
ಸೆನ್ಸರ್ಗಳು ಏನಾದ್ರು ಪ್ರಾಬ್ಲಮ್ ಬಂದ್ರೆ, ಏನಾದ್ರು ರಸ್ಟ್ ಹಿಡಿದ್ರೆ ಲ್ಯಾಪ್ಟಾಪ್ ಹಾಕಿ ಕ್ಲಿಯರ್ ಮಾಡ್ಬೋದು. ಮ್ಯಾನುವಲಿ ಕ್ಲಿಯರ್ ಮಾಡಕ್ ಬರಲ್ಲ.
ಅಲ್ಲ, ಲ್ಯಾಪ್ಟಾಪ್ ಹಾಕಿ ಅದು ಎಲ್ಲಿ ಸಮಸ್ಯೆ ಇದೆ ಅಂತ ಗೊತ್ತಾಗುತ್ತಾ?
ಲ್ಯಾಪ್ಟಾಪ್ ಇದು ನಮ್ಮ ಹತ್ರ ಸಾಫ್ಟ್ವೇರ್ ಇದೆ, ಆ ಸಾಫ್ಟ್ವೇರ್ ಅಲ್ಲಿ ಗೊತ್ತಾಗುತ್ತೆ ಎಲ್ಲಿ ಏನು.
ಹಾಂ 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 ಆಮೇಲೆ ಅದನ್ನ ರೆಡಿ ಮಾಡ್ತೀರಿ ನೀವು?
ಅದನ್ನ
ಅದು ಚೆಕ್ ಮಾಡಿ ಅದು ಎಲ್ಲಿ ಡ್ಯಾಮೇಜ್ ಅಂತ ತೋರಿಸುತ್ತೆ ನಿಮಗೆ.
ತೋರಿಸಿದ್ಮೇಲೆ ನಾವು ಅಲ್ಲಿ ಮ್ಯಾನುವಲಿ ರೆಡಿ ಮಾಡ್ತೀವಿ.
ಏನು ನಿಮ್ಮ ಹೆಸರು?
ಹನೀಫ್ ಅಂತ ಹೇಳಿ.
ಹನೀಫ್. ನಿಮ್ದು ಇದೇ ಚೆಕ್ ಮಾಡೋದ ಕೆಲಸನಾ?
ಇದು ನಮ್ಮದೇ ಗ್ಯಾರೇಜ್ ಇದೆ, ಅವ್ರ ಮಗ ನಾನು.
ಹೌದಾ? ಹಾಂ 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 ಸರಿ, ಓಕೆ.
ಇದು ಎಲ್ಲ ಇದ್ರ ಬದ್ಲಿ ಹೊಸ ಗಾಡಿ ಬಂತು, ಇದು ಗೌರ್ಮೆಂಟ್ ತಾವೇ ಹೋಗ್ಬೇಕು. ಹಿಂಗಾಗಿ ಅರ್ಧ ಗಾಡಿ ಜಾಮ್ ಆಗ್ಬಿಟ್ಟಾವ ಇಲ್ಲಿ.
ಹಾಂ ಹಾಂ
ರಿಪೇರಿ ಬಂದಿರೋ 10 ಗಾಡಿಯಾಗ 7ರಿಂದ 8 ಗಾಡಿ ಗೌರ್ಮೆಂಟ್ ತಾವೇ ಹೋಗೋಣ ಅದಾವ.
ಹ್ಞೂ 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 ವೀಕ್ಷಕರೇ ನಮಸ್ಕಾರ, LBP news ಚಾನಲ್ಗೆ ಸ್ವಾಗತ. ಇದೇನಪ್ಪ ಆಂಬುಲೆನ್ಸ್ಗಳನ್ನು ತೋರಿಸ್ತಾ ಇದ್ದೀರಾ ಅಂತ ನೀವು ತಿಳ್ಕೊಂಡಿದ್ದೀರಾ. ಇದು ರಾಣೆಬೆನ್ನೂರು ನಗರ, ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕಿನಲ್ಲಿ ಇರುವಂಥ ಆಂಬುಲೆನ್ಸ್ಗಳು ಇವು. ಇದು ಏನಕ್ಕೆ ನಿಂತಿದ್ದಾವೆ, ಏನು ಕಂಡಮ್ಮಾಗಿದೆ, 108 ಯಾಕೆ ಕೆಲಸ ಮಾಡ್ತಿಲ್ಲ ಅನ್ನೋದ್ರ ಬಗ್ಗೆ ಇಲ್ಲಿ ಮೆಕ್ಯಾನಿಕ್ ಇದ್ದಾರೆ. ಅವರ ಗ್ಯಾರೇಜಿನ ಹತ್ರ ನಿಂತಿರೋ ಅಂಥವು ಸಾಕಷ್ಟು ಗಾಡಿಗಳು ಇಲ್ಲಿ ನಿಂತಿದ್ದಾವೆ. ನೋಡ್ತಾ ಇದ್ದೀರಾ ಇವೆಲ್ಲ ಬಿಲ್ ಹೆಂಗೆ ತೆಗಿತಾರ, ಬೇರೆ ಯಾವ ಆಂಬುಲೆನ್ಸನ್ನು ಅಡ್ಜಸ್ಟ್ ಮಾಡಿದ್ದಾರೆ, ಮತ್ತು ಈ ಏನು ಕೆಲ್ಸಕ್ಕೆ ಬಂದಿದ್ದಾವೆ, ಏನೇನು ತೊಂದರೆಗಳಾಗಿದ್ದಾವೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ಸಾಹೇಬ್ರನ್ನ ಮಾತಾಡಿಸ್ತೀನಿ, ಮೆಕ್ಯಾನಿಕ್ ಇವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ, ಏನು ಹೇಳ್ತಾರೆ ಬನ್ನಿ ವೀಕ್ಷಕರೇ ನೋಡೋಣ.
ಹೋಗವ ಅದೊಂದಷ್ಟು ರಿಪೇರಿ ಇರೋದು ಗಾಡಿ.
ಎಷ್ಟು ವಾಹನಗಳು ಕಂಡಮ್ ಆಗಿದಾವ?
ಕಂಡಮ್ ಅಂತ ಹೇಳಿದ ಮಟ್ಟಿಗೆ ಹಾವೇರಿ ಡಿಸ್ಟಿಕ್, ದಾವಣಗೆರೆ, ಇವು ಶಿವಮೊಗ್ಗ ಡಿಸ್ಟಿಕ್, ವಿಜಯನಗರ ಅಂದ್ರೆ ಒಂದು ನಮ್ಮ ತಿಳಿದ ಮಟ್ಟಿಗೆ ಒಂದು 12-13 ಗಾಡಿ ಅದಾವೆ.
ಹಾಂ, 3-4 ಜಿಲ್ಲೆಯಿಂದ ಬಂದಿರ ಅಂತ.
ಜಿಲ್ಲೆ.
ಹಾವೇರಿ ಜಿಲ್ಲೆಯಿಂದ ಎಷ್ಟು ಬಂದಿದಾವ ಗಾಡಿಗಳು?
ಹಾವೇರಿ ಜಿಲ್ಲೆ ಒಂದೇ ಎರಡೇನ ಬಂದವ ಅಷ್ಟೇ.
ಎರಡು ಬಂದಿದಾವೆ.
ಎರಡು ಬಂದವ.
ಈಗ ನಿಮಗೆ ಟೆಂಡರ್ ಆಗಿದೆನಾ, ಯಾವ ಥರ?
ಟೆಂಡರ್ ನಮಗೆ ಇರೋದಿಲ್ಲ ಮೇಡಮ್ ಇದು. ಈಗ ಈ BS4 BS6 ಈ ಸ್ಕ್ಯಾನರ್ ವರ್ಕ್, ಈ ಸ್ವಲ್ಪ ರಿಪೇರಿ ಸೆಕ್ಷನ್ ಅಂದ್ರೆ ನಾವು ಅಲ್ಲಿ ಒಂದು ವೆಂಡ್ರ್ ಆಗಿರ್ತಾವ್ರೆ. ಈಗ ಅವರು ಬಿಲ್ ಆದ್ಬಿಟ್ಲೆ ರೊಕ್ಕ ಕೊಡಲ್ಲ, ಒಂದು 15 ದಿನ 20 ದಿನ ಕಾಯಲೇಬೇಕಾಗಿರ್ತದೆ. ಅಲ್ಲಿ ತಡಿತೇವೆ. ಆಮೇಲೆ ಅದು ಕೆಲವೊಂದು ಐಟಮ್ಸ್ ನಮ್ಮ ಹತ್ರ ಸಿಗ್ತಾವೆ. ನಾವು ಓನ್ಲಿ ಫೋರ್ಸ ಮಾಡಾರ, ಬೇರೆ ಯಾವ ಗಾಡಿನೂ ಮಾಡಾರಲ್ಲ. ಬೇರಪ್ಪ ಲಾರಿ ಮಾಡ್ತೇವೆ, ಟ್ಯಾಕ್ಟ್ರಿ ಮಾಡ್ತಾನಂಗಲ್ಲ, ಫೋರ್ಸ ಮಾಡಾರಲ್ಲ. ಸ್ವಲ್ಪ ಮಾಹಿತಿ ಜಾಸ್ತಿ ಐತೆ ಅಂತೇಳಿ ಕೆಲವೊಂದು ಗಾಡಿ ತಂದು ಬಿಟ್ಟಿರ್ತಾರೆ ಅಷ್ಟೇ.
ಹಾಂ, ನಿಮಗೆ ಗೌರ್ಮೆಂಟಿಂದ ಟೆಂಡರ್ ಏನಾಗಿಲ್ಲ?
ಏನಿಲ್ಲ, ಟೆಂಡರ್ ಇಲ್ಲ.
ಟೋಟಲ್ ಎಷ್ಟು ವಾಹನಗಳನ್ನು ಕಂಡಮ್ ಆಗಿರೋ ಅಂಥವು, ಅಂದರೆ ಗುಜ್ರಿಗೆ ಹಾಕಂಥವು ಎಷ್ಟು ವಾಹನಗಳಿದಾವೆ?
ಇಲ್ಲಿ ನಮ್ಮ ಹತ್ರ ಒಂದು 12ರಿಂದ 13 ಗಾಡಿ ಇರ್ಬೇಕು.
ಗುಜ್ರಿಗೆ ಹಾಕ ಅಂಥವು.
ಗುಜ್ರಿ ನಾವು ಹಾಕಕ್ಕೆ ಬರಂಗಿಲ್ಲ ಅದು.
ನೀವು ಸರ್ಕಾರದ ತಾವ ಕೊಡಬೇಕು.
ನಾವು ಕೊಡಲ್ಲ. ಅವರು ಒಬ್ರು ಈ ಇದಕ್ಕೆ ಜವಾಬ್ದಾರಿ ಜನ ಅಂತ ಇರ್ತಾರೆ.
ಹಾಂ ಹಾಂ ಹಾಂ
ಈ OE, RM, DM ಅವ್ರು ಬಂದು ಎಲ್ಲೆಲ್ಲಿ ಯಾವ TH office ಬೇಕು, ಎಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಬಿಡ್ಬೇಕು ಅಂತ ಒಂದು ಫಿಕ್ಸ್ ಜಾಗ ಫಿಕ್ಸ್ ಮಾಡ್ಬೇಕಲ್ಲ.
ಹಾಂ ಹಾಂ
ಅಲ್ಲಿ ಬಂದು ಹೋಗಿ ಗಾಡಿ ಅವರ ಬಂದು ಬಿಡ್ತಾರೆ.
ಹಾಂ ಹಾಂ
ನಮಗೆ ಸಂಬಂಧ ಇರೋದಿಲ್ಲ. ನಾ ಹಂಗೆ ಸುಮ್ನೆ
ಇವನ್ನೆಲ್ಲ ಪರೀಕ್ಷೆ ಮಾಡಿದ್ದೀರಾ ನೀವು ಏನೇನು?
ಇಲ್ಲ, ಅಂದ್ರೆ ಇದು 2 ವರ್ಷ ಇಷ್ಟು ವರ್ಷ ಆದ್ಮೇಲೆ ಗಾಡಿನ ಇವು ಕಂಡಮೇಷನ್ ಮಾಡಬೇಕು ಅಂತೇಳಿ ಗೌರ್ಮೆಂಟಿಂದ ಆರ್ಡರ್ ಇರ್ತದೆ. ಅದ್ರ ಬದ್ಲಿ ಹೊಸ ಗಾಡಿ ಆಲ್ರೆಡಿ ಬಂದಿರ್ತಾವಲ್ಲ, ಹೊಸ ಗಾಡಿ BS6 ಬಂದ್ಬಿಡ್ತದೆ ಗಾಡಿ.
ಹಾಂ ಹಾಂ
ಅದ್ರ ಬದ್ಲಿ ಇವು ಗಾಡಿ ಗೌರ್ಮೆಂಟ್ ಲಾಭ ಕೊಡ್ಬೇಕು, ಕೊಡಲೇಬೇಕಲ್ಲ.
ಹಾಂ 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 ಅವ್ರು ಬಂದು ಗೌರ್ಮೆಂಟ್ ತಗೊಂಡು ಹೋಗ್ಬೇಕಷ್ಟೇ.
ಕೊಡ್ತಾರೆ ಕೊಡ್ತಾರೆ.
ಹಾಂ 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 ಹಾಂ
2008-9ರ ಗಾಡಿಗಳು ಹೋಗಿದಾವು. ಈಗ 13-14 ಗಾಡಿಗಳು ನಿಂತಾವ ಈಗ ಅಷ್ಟೇ. ಇದ್ರ ಬದಲಿ ಗಾಡಿಗಳೆಲ್ಲ ಹೊಸ ಗಾಡಿ ಬಂದಾವು. ಮತ್ತು ಇವು ಕೊಡ್ಬೇಕಂತ ಗೌರ್ಮೆಂಟ್ ಒಂದು 5 ನಿಮಿಷ ಐತಿ. ಒಂದೇ ವಾರಕ್ಕೆ 2 ವಾರ ಕೆಲಸ ಆಗಲ್ಲ ಮೇಡಮ್, ಹೋಗ್ಬೇಕು ಒಂದು 2-3 ತಿಂಗಳು.
ಹಾಂ ಹಾಂ ಹಾಂ.
ಈಗ ಎಷ್ಟು ತಿಂಗಳಾಯ್ತು ಇವೆಲ್ಲ ನಿಂತು ವಾಹನ?
ಒಂದು 2 ತಿಂಗಳಾಯ್ತು.
2 ತಿಂಗಳಾಯ್ತು.
2-2.5 ತಿಂಗಳಾಯ್ತು ಹೊಸ ಗಾಡಿ ಬಂದು.
ಹಾಂ, ಹೊಸ ಗಾಡಿ ಬಂದವು.
ಹಾಂ, ಬಂದವು.
ಆದರೆ ಇವು ನಿಂತು ಎಷ್ಟು ದಿನಗಳು?
ಒಂದು 2-3 ತಿಂಗಳಾಯ್ತು.
ಜಾಸ್ತಿ ಆಗಿರ್ಬೋದು ದಾದಾ.
ಇಲ್ಲ, ಹಂಗೆ ಇವು ಬರ್ತಿರ್ತಾವ, ಹೋಗ್ತಿರ್ತಾವು. ಈಗ ಒಂದು 2 ತಿಂಗಳು, ಒಂದು 2-2.5 ತಿಂಗಳಿಂದ ಜಾಸ್ತಿ ಕಾಣಕತ್ತಾವ.
ಹಾಂ ಹಾಂ ಹಾಂ, ಮೈನರ್ ಮೆಕ್ಯಾನಿಕ್ ಇದ್ದಾಗ ಮಾಡಿ ಕಳಿಸ್ಬಿಡ್ತೀರಾ?
ಮುಂಚೆ ಬರ್ತಿರ್ತಾವ, ಹೋಗ್ತಿರ್ತಾವ. ಮೈನರ್ ಇದ್ದಾಗ ಸ್ಪಾಟ್ ಮಾಡಿಸಿ ಕಳಿಸೇ ಬಿಡುತ್ತೆ.
ಹಾಂ ಹಾಂ
ಮೇಜರ್ ಇದ್ದಾಗ ಕೆಲವೊಂದು ಸ್ಪೇರ್ ಬರಲ್ಲ, ಕೆಲವೊಂದು ಹೊಸ ಗಾಡಿ ಇರ್ತಾವೆ, ಸಾಮಾನು ಜಲ್ದಿ ಬರಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಕೆಲವೊಂದು ಅವರು ಆಫೀಸರ್ ಬಂದು ನೋಡೋದಿರ್ತೈತಿ.
ಬಿಲ್ ಯಾವ ಥರ ನೀವು ತೊಗೊತೀರಾ?
ಬಿಲ್ ಮಾಡಿ ಕಳಿಸ್ತೇವೆ ಗೌರ್ಮೆಂಟಿಗೆ, ಅಲ್ಲಿಂದ ಮತ್ತೆ ಅದು ಅಪ್ರೂವಲ್ ಆಗಿ ಬರ್ತದೆ, ಒಂದು 15-20 ದಿನಕ್ಕೆ ಬರ್ತಾವೆ.
ಹಾಂ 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 ಓಕೆ ಓಕೆ.
ಎಲ್ಲವೂ ಅಷ್ಟೇ.
ನಿಮ್ಮ ಹೆಸರು?
ಫಯಾಜ್ ಅಹಮದ್ ಅಂತ.
ವೀಕ್ಷಕರೇ, ಇದು ಈ ವಾಹನವನ್ನು ನೋಡ್ಬೋದು ನೀವು. ಕರ್ನಾಟಕ ಸರ್ಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗೆ ಅಂತಂದು ಉಚಿತ ಸೇವೆ ಅಂತೇಳಿ ಇದ್ರ ಬೋರ್ಡ್ ಇದೆ. ಇದು 108. ಇದರ ನಂಬರ್ ಪ್ಲೇಟ್ ಇಲ್ಲ ಮುಂದೆ, ನಂಬರ್ ಪ್ಲೇಟ್ ಹಿಂದಿದೆ, ಪೇಂಟಲ್ಲಿ ಬರ್ದಿರೋದಿದೆ. ಇದು ನೋಡ್ತಾ ಇದ್ದೀರಾ, ಇದು 108 ಇದು. ಇವೆಲ್ಲ ಇವು ಗುಜ್ರಿಗೆ ಹಾಕ ಅಂತವೆ ಇವೆಲ್ಲ. ನಂಬರ್ ಕಾಣಿಸ್ತಾ ಇದೆ ಇಲ್ಲಿ, ನೋಡ್ತಾ ಇದ್ದೀರಾ ನೀವು, ಈ ನಂಬರನ್ನು ನೋಡ್ತಾ ಇದ್ದೀರಾ. ಇಷ್ಟೊಂದು ಕಂಡಮ್ ಆದಂಥ ವಾಹನಗಳನ್ನು ಇಲ್ಲಿ ರಿಪೇರಿ ಆಗದೆ ಇರೋ ಕಾರಣ ನಿಲ್ಲಿಸಿದ್ದೀವಿ ಅಂತ ಹೇಳ್ತಾರೆ. ಇವು ರಿಪೇರಿ ಆಗದೆ ಇರೋ ಇದ್ರ ಬದಲಿ ಇದರ ಸ್ಥಾನಕ್ಕೆ ಮತ್ತೆ ಹೊಸ ವಾಹನಗಳನ್ನು ಬಿಟ್ಟಿದ್ದಾರೆ ಅಂತ. ಈ ವಾಹನವನ್ನು ನೋಡ್ತಾ ಇದ್ದೀರಾ, ಇವೆಲ್ಲ ಕಂಡಮ್ ಆಗಿರೋ ಅಂತವೆ ಅಂತ ಹೇಳ್ತಾರೆ ಅವರು. ಇದು 108. ಈ ನಂಬರ್ಗಳನ್ನು ನೋಡ್ಕೊಳ್ಳಿ, ವಾಹನದ ನಂಬರ್ಗಳು. ಟೋಟಲ್ ಒಂದು 20 ವಾಹನಗಳು ಇಲ್ಲಿ ಇರೋ ಅಂಥದ್ದನ್ನು ನಾವು ನೋಡಬಹುದು ಇಲ್ಲಿ. ಇದು ರಿಪೇರಿಗೆ ಅಂತಂದೇ ಬಿಟ್ಟಿದ್ದಾರೆ, ಒಂದು 20 ವಾಹನಗಳು. ಆಮೇಲೆ ಇಲ್ಲಿ ಎಷ್ಟು ಜಿಲ್ಲೆಯಿಂದ ಬಂದಿರೋದು ಅಂತ ಕೇಳಿದಾಗ ಸಾಹೇಬ್ರು ಹೇಳಿದ್ದು ಒಂದು 4-5 ಜಿಲ್ಲೆಗಳಿಂದ ಅಂತ. ಈ ವಾಹನದ ನಂಬರ್ಗಳ ನೋಡಿ ನೀವು. 108 ಎಲ್ಲಿ ಕೆಲಸ ಮಾಡ್ತಾ ಇದೆ, ಯಾರು ಆ ಉಚಿತ ಸೇವೆಗಳನ್ನು ತಗೊತಾ ಇದ್ದಾರೆ, ಇಷ್ಟು ವಾಹನಗಳು ಇಲ್ಲಿ ನಿಂತ ಮೇಲೆ ಇನ್ನೂ ಎಷ್ಟು ವಾಹನಗಳು ಇದ್ದಾವೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ.
ರಾಣೆಬೆನ್ನೂರು ನಗರದಲ್ಲಿ 3 ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.
ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತೀರಿ? ಇಂದೇ ಭೇಟಿ ಕೊಡಿ. ವೆಂಕಟೇಶ್ jewellers, Durga circle, Guttal road, Ranebennur.